LakshmiBaramma ಲಿ ಒಂದು ಅದ್ಭುತವಾದ ಕತೆ. ನಾನು ಹೇಳ್ತೀವಿ, I am just lucky. ಯಾರಿಗೂ ಗೊತ್ತಿಲ್ಲದಿರೋ ಮೂರು ಸೀರಿಯಲ್ ಮಾಡೋಣ ಹೀರೋ ಅದನ್ನಲ್ಲ, ನಾನು ಮಾಡಿದ ಮೂರು serial hit serial. I mean, I am just lucky because ಆ touch wood, I am just really lucky that I got these serials ಅಷ್ಟೇ.
Crazy. Yes, touch wood.
Because ಈ ಸೀರಿಯಲ್ ಸಿಕ್ಕಿದ್ದಕ್ಕೆ ನನಗೊಂದು ಸ್ವಲ್ಪ ಹೆಸರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಯಿತು.
ನಿಜ ನಿಜ.
LakshmiBaramma ಗೆ ಅದ್ಭುತವಾದ ಕತೆ. ಅಲ್ಲಿ ಏನಾಗುತ್ತೆ, ಗೊಂಬೆ ಮತ್ತು ಲಚ್ಚಿ ಮಧ್ಯೆ ಒಂದು ಸ್ಟ್ರಗಲ್ ಇದೆ ಅಲ್ಲೂ ಕೂಡ. ಸೊ ಇವರಿಬ್ಬರನ್ನ ಬ್ಯಾಲೆನ್ಸ್ ಮಾಡೋ ಸ್ಟ್ರಗಲ್ ನನ್ನಲ್ಲಿದೆ. ಸೊ ಅಲ್ಲೂ ಕೂಡ ಹೀರೋ ಒಂದು ಸ್ವಲ್ಪ ಇದಿದೆ, ವೆಯ್ಟ್ ಇದೆ. ಸೊ ಅದರಲ್ಲೂ ತುಂಬ ಚೆನ್ನಾಗಿ ಬರ್ತಿತ್ತು, ಮೂಡ್ ಬರ್ತಿತ್ತು. ಆ ಕಥೆನ 2000 ಎಪಿಸೋಡ್ ಜನ ನೋಡಿ ಇಷ್ಟಪಟ್ಟಿದ್ದಾರೆ ಅಂದರೆ, ಈಗ ಎಷ್ಟೋ ಜನ ಹೇಳ್ಕೊಬೋದು, ಓ ಆ ಸೀರಿಯಲ್ ಸಖತ್ ಬೋರಿಂಗ್ ಇತ್ತು ಹಂಗೆ ಅಂತ. ಬಟ್ ನೋಡಿದ್ದಾರೆ ಜನ.
ನಿಜ.
ಅಂದರೆ ನಾನು ಹೇಳೋದು ತುಂಬ ಜನ ಇಷ್ಟಪಟ್ಟಿದ್ದಾರೆ ಆ ಸೀರಿಯಲ್. ಕ್ಯಾರೆಕ್ಟರ್ಗೆ ಆ ಒಂದು ಎಸ್ಪೆಷಲಿ ಲಚ್ಚಿ, ಗೊಂಬೆ ಮತ್ತು ಚಂದು ಮಧ್ಯೆ ಒಂದು ಏನೇನು ಆಗುತ್ತೆ ಇಶ್ಯೂಸು ಅದ್ಭುತವಾಗಿ ತೋರಿಸಿದಂಥ ಒಂದು ಸೀರಿಯಲ್. ಆ್ಯಂಡ್ ನನಗೆ ಇವತ್ತಿಗೂ ಪ್ರಕಾಶ್ ಸರ್ಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು, because ನನಗೂ ಅವರೇ ಆಪರ್ಚುನಿಟಿ ಕೊಟ್ಟಿದ್ದು. ಸೊ ನಾನು ಇವತ್ತಿಗೂ ಹೇಳ್ತಿರೋ, ನಾನು ಗಾಡ್ ಫಾದರ್ ಅಂತ ಬಂದಾಗ ನನಗೆ ಯಾರೂ ಇಲ್ಲ. ಇವತ್ತು ನಾನು ಫಸ್ಟ್ ಗಾಡ್ ಫಾದರ್ ಅಂತ ಕೇಳಿದ್ರೆ ನಮ್ಮ ಕೃಷ್ಣ ಸರ್.
ಕರೆಕ್ಟ್.
ಸೊ ಅದಾದಮೇಲೆ ನನಗೆ ಅವಕಾಶ ಕೊಟ್ಟಂಥ ಇವತ್ತು ನನ್ನ ಸಿನಿಮಾಗಳಾಗ್ಬೋದು, ವೆಬ್ ಸೀರೀಸ್ ಆಗ್ಬೋದು, ಆ್ಯಡ್ಸ್ ಆಗ್ಬೋದು, ಇವರೆಲ್ಲ ನನಗೆ ಅವಕಾಶ ಕೊಟ್ಟರು. ಆ್ಯಂಡ್ ಇವತ್ತಿಗೆ I want remember all of them, because ಅವ್ರು ಕೊಟ್ಟಿದ್ದಕ್ಕೆ ಇವತ್ತು ನಾನಾಗಿದ್ದು.
ನಿಜ.
ಇಲ್ಲೇ ನಾನು ವಾವ್ ಅನ್ನಂಗೇನಾಗಲಿಲ್ಲ ಇಲ್ಲಿ, ಅವರೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಹೀರೋ ಆಗೋದು. ಇವಾಗ ದರ್ಶನ್ ಸರ್ ಸಿನಿಮಾಲಿ ಒಂದು ಆಪರ್ಚುನಿಟಿ ಸಿಕ್ತು.
Correct, S, ರಾಬರ್ಟಲ್ಲಿ.
Robert was such a big hit movie. ಅದರಲ್ಲಿ ನನ್ನ ಪಾತ್ರ comes throughout the movie. Cinema opening ಏನು ಹಿಡಿದು ಎಂಡಿಂಗ್ವರೆಗೂ ನಾನು ಬರ್ತೀನಿ, ಬಂದು ಬಂದು ಹೋಗ್ತಾ ಇರ್ತೀನಿ. It was a length character, ಚೆನ್ನಾಗಿತ್ತು. ತರುಣ್ ಅವರು ಫಸ್ಟ್ ಟೈಮ್ ನಾನು ಅಪ್ರೋಚ್ ಮಾಡಿದಾಗ, ನಾನು first of all D Boss fan ನಾನು. ಸೊ ಫುಲ್ ಖುಷಿ ನನಗೆ ಮಾಡಬೇಕು ಅಂತ.